ಅಭಿವೃದ್ಧಿ ಮಾಡ್ತಾರೆ ಅವ್ರು. ಯಾಕಂದ್ರೆ ಈಗ ಇಲ್ಲಿಗೆ ಕಲ್ತವ್ರ ಹೊರ್ದೇಶಕ್ಕೆ ಅಲ್ಲಿ ಇಲ್ಲಿ ಕಲ್ಸಕ್ಕೆ ಹೋಗ್ಬೇಕು. ಅವರೆಲ್ಲ ಈ ಮಿಷನ್ಸ್ ಎಲ್ಲ ಇದು ಕಾರ್ಖಾನೆ ಎಲ್ಲ ಇಲ್ಲೇ ರೆಡಿ ಮಾಡ್ತಾರೆ, ಇಲ್ಲೇ ಚಾಲು ಮಾಡ್ತಾರೆ ಅವ್ರು ಮೋದಿ ಅವ್ರು. ಅದಕ್ಕೆ ಅವ್ರು ಲೈಕ್ ನಮಗೆ.
ಬಡವ್ರ ಬಗ್ರ ಅಂದ್ರೆ ಇದು ಖಾಲಿ ಪಿಲಿ ಆಲ್ತು ಪಾಲ್ತು ಜನನ ಭಾಳ ಅಡ್ಡಾಡತ್ತ ಸರ. ಯೂಸ್ ತೊಳೋಕ್ಕಿಂತ ಅನ್ಯೂಸ್ ತೊಳೋರ ಭಾಳ ಆಗ್ಯಾರ ಸರ್.
ಮಾಡ್ಯಾರ ಮತ್ತು ಎಲ್ಲ ಜನರು ಒಂದೇ ಥರ ನೋಡ್ತಾರೆ, ಜಾತಿ ಭೇದ ಇಲ್ಲ.
ಈಗ ರಾಹುಲ್ ಗಾಂಧಿ
ನರೇಂದ್ರ ಮೋದಿದವರು ಡಿಜಿಟಲ್ ಇಂಡಿಯಾ ತೊಗೊಂಬಂದಿದ್ದಾರೆ. ಈಗ ಫೋನ್ಪೇ, ಗೂಗಲ್ ಪೇ ಅವ್ರದ್ದು ಕಾಲದಾಗ ಆಗಿದೆ. ಅದೆಲ್ಲ ನೆನೆಸ್ತು ರಾಜಕೀಯದಾಗು ಯಾವಾಗ ಏನು ಆಕೈತಿ, ಅವ್ರು ಯಾವಾಗ ಹೊಳ್ತಾರೋ ಅವ್ರಿಗೆ ಗೊತ್ತಿರಂಗಿಲ್ಲ. ಬೆಳಗ್ಗೆ ಒಂದು ಮಾತಾಡ್ತಾರೋ, ರಾತ್ರಿ ಒಂದು ಮಾತಾಡ್ತಾರೋ. ಅದರ ಸಂಬಂಧ ಅವ್ರ ಬಗ್ಗೆ ಭರವಸೆ ಮಾಡಬಾರ್ದು. ಪಬ್ಲಿಕ್ಸ್ ನಾವು ಏನಿದೆಯಲ್ಲ, ಯಾರು ನಮ್ಗೆ ಒಳ್ಳೆ ಇರ್ತೈತಿ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ನೋಡಬೇಕು, ಕೊಡಬೇಕು.
ಯಾಕೆ ಬರ್ಬೇಕು ಹೇಳ್ರಿ?
ಹೌದ್ರಿ ಸರ, ದೇಶ ಉಳ್ಸೋದಂದ್ರೆ ಅವ್ರು.
ಯಾವ ಥರ
ಅದಕ್ಕೆ ಯಾಂದ್ರೆ ರೋಡ್ ನೋಡ್ರಿ, ಒಂದು ಎಲ್ಲೇ ಇದು ನೋಡ್ರಿ, ರೈತರಿಗೆ ಹೆಲ್ಪ್ ಮಾಡ್ತಾರೆ ಅವ್ರು. ಎಲ್ಲ ಥರ ನಮಗೂ ಸಾಲ ಕೊಟ್ಟಾರ ಅವ್ರು. ಈಗ ಅವ್ರ ಮೋದಿ ಬಂದ್ರೆ ಚೆನ್ನಾಗಿರುತ್ತೆ.
ದಿಲ್ಲಿ
ಅದು ಒಳ್ಳೇದಕ್ಕಲ್ಲ ಬಿಡ್ರಿ ಅದು. ಆ ರಾಜಕೀಯ ಕಿಮ್ಮತ್ತು ಅದು ಅದು ಹೌದ್ರಿ. ಅವ್ರು ಇವ್ರಿಗೆ ಹಂಗೆ ಹೇಳಿ ಹಿಂಗೆ ಹಿಂಗೆ ಮಾಡಿರಿ ನೀವು ಅಂತೇಳಿ ಮಾಡಕ್ಕೆ ಹಚ್ಚಾರ ಅವ್ರು ಅಷ್ಟೇ. ಮೋದಿ ಬಂದ್ರನ ನಮಗೆ ಚೆನ್ನಾಗಿರೋದು. ಮಕ್ಕಳು ಅಭಿವೃದ್ಧಿ ಆಕೈತೆ. ಮಕ್ಕಳು ಬೇರೆ ಕಡೆಗೆ ಇವು ಕೆಲ್ಸದಿದ್ದಿದ್ದು ಎಲ್ಲ ಇಲ್ಲೇ ಭಾರತ ಒಳಗೆ ಬರ್ತಾವೆ. ಅವ್ರು ಎಲ್ಲ ಅಭಿವೃದ್ಧಿ ಮಾಡ್ತಾರೆ. ಇವರೆಲ್ಲ ಏನು ಮಾಡ್ತಾರೆ, ಏನು ಮಾಡ್ಯಾರ ಇವ್ರು? ಫ್ರೀ ಫ್ರೀ ಅಂಥೇಳಿ ಬಸ್ ಎಲ್ಲ ಮ್ಯಾಲೆ ಹತ್ತಿ ಇಳಿ ಮಟ ಅಂದ್ರೆ ಎಲ್ಲ ಕಾಲು ಮುರ್ಕೊಳತ್ತಾರ. ಅದಕ್ಕೆ ಏನು ಅದನ್ನ ಯಾಕೆ ಫ್ರೀ ಮಾಡ್ಬೇಕು ರೀ? ಗ್ಯಾರಂಟಿ ನಾವು ಕೊಡು ಅಂತ ಹೇಳಿಲ್ರಿ. ದೇಶ ಉದ್ಧಾರ ಮಾಡಿ ದೇಶ ಸಾಲದಾಗ ಇಲ್ಲಾರ್ದಂಗೆ ನೋಡ್ಕೋದ್ರೆ ಸಾಕು ನಮಗೆ.
ಈಗ ಧಾರವಾಡ ಅಭಿವೃದ್ಧಿ ಹೆಂಗೆ?
ನಮ್ದು
ಹುಬ್ಬಳ್ಳಿ ಎಸ್ಪೆಷಲಿ ವಾಣಿಜ್ಯ ನಗರ ಹುಬ್ಬಳ್ಳಿ ಅಂತ ಹೇಳ್ತಾರೆ.
ಹೌದು ರೀ ಸರ.
ಇಲ್ಲಿ ಅಭಿವೃದ್ಧಿ ಯಾವ ಥರ ನೋಡ್ತೀರಿ ನೀವು?
ಈಗ ಅಭಿವೃದ್ಧಿ ಅಂದ್ರೆ ಈಗ ನೋಡ್ರಿ, ನಾವು ಇಲ್ಲಿ ಚಂಬರ್ ಹರಿತಿತ್ತು, ಅದ್ರಾಗ ಕುಂದಿರ್ತಿದ್ವಿ. ಈಗ ಮತ್ತು ಇವರೆಲ್ಲ ರೋಡ್ ಮಾಡಿದ್ರೆ, ಎಲ್ಲ ಸಿಸ್ಟಮ್ ಮಾಡಿದ್ರೆ, ನಮ್ಗೆ ಕುಂದ್ರಾಕ ಅನುಕೂಲ ಮಾಡಿದ್ರೆ, ಮತ್ತು ಅದು ನಮ್ಗೆ ಗೊತ್ತಾಕತ್ತಲ್ರಿ ನಮ್ಗೆ ಯಾವ್ದು ಚಲೋ ಯಾವ್ದು ಕೆಟ್ಟ ಅಂತೇಳಿ.
ಈಗ ಬೀದಿ ಬದಿ ವ್ಯಾಪಾರಸ್ಥರಾಗಿ ನೀವು ಸಾಲ ಸೋಲ ಎಲ್ಲ ಸಾಲ ತಗೊಂಡ್ರಿ, ನೀವು ತಗೊಂಡಿದ್ದೀರಿ.
ಎಲ್ಲ ತೊಗೊಂಡೀವಿ ರೀ ನಾವು.
ಎಷ್ಟು ವರ್ಷ ಆತ್ ನೀವು ಮಾಡ್ಲಿಕ್ಕೆ ವ್ಯಾಪಾರ?
ಹ್ಞೂ ಸರ, ನಾವು 15 ವರ್ಷ ಆಯ್ತು ರೀ ಮಾಡಾಕತ್ತ.
ವ್ಯಾಪಾರ ಮಾಡಕ್ಕೆ ಅನುಕೂಲ ಆಗೈತೆ
ಹೌದು ರೀ ಸರ, ನಮ್ಗೆ ಅನುಕೂಲ ಆಗೈತೆ ರೀ. ಮೊದಲೆಲ್ಲ ಚಂಬರ್ ನೀರೊಳಗೆ ಕೂಡ್ತಿದ್ವಿ ನಾವು. ಈಗ ಮೊದ್ಲಕ್ಕಿನ್ಕಿಂತ ಈಗ ಭಾಳ ಇಂಪ್ರೂವ್ ಅನ್ಸೈತೆ ನಮ್ಗೆ. ಅಭಿವೃದ್ಧಿ ಮಾಡ್ತಾರೆ ಅವ್ರು.
ಮಹಿಳೆಯರಿಗೋಸ್ಕರ
ಯಾಕಂದ್ರೆ ಈಗ ಇಲ್ಲಿಗೆ ಕಲ್ತವ್ರ ಹೊರ್ದೇಶಕ್ಕೆ ಅಲ್ಲಿ ಇಲ್ಲಿ ಕಲ್ಸಕ್ಕೆ ಹೋಗ್ಬೇಕು. ಅವರೆಲ್ಲ ಈ ಮಿಷನ್ಸ್ ಎಲ್ಲ ಇದು ಕಾರ್ಖಾನೆ ಎಲ್ಲ ಇಲ್ಲೇ ರೆಡಿ ಮಾಡ್ತಾರೆ, ಇಲ್ಲೇ ಚಾಲು ಮಾಡ್ತಾರೆ ಅವ್ರು ಮೋದಿ ಅವ್ರು. ಅದಕ್ಕೆ ಅವ್ರು ಲೈಕ್ ನಮ್ಗೆ. ಅದನ್ನ ನಮ್ಮ ಮಗಳು ಹೇಳಿದ್ರಿ. ಸೌಲಭ್ಯ ಮೊದಲು ಏನೂ ಸಿಗ್ತಿದ್ದಿಲ್ಲ, ಈಗ ಎಲ್ಲ ಡೈರೆಕ್ಟ್ ಅವ್ರವ್ರ ಪಾಸ್ಬುಕ್ಕಿಗೆ ಹಾಕ್ತಾರೆ.
ಈಗ ಪ್ರತಿಯೊಬ್ಬರು ಸೌಲಭ್ಯ
ಅದು ಸೌಲಭ್ಯ. ಮೊದ್ಲು ಅವ್ರ ಕಡೆಗೆ ಹೋಗಿ ಇವ್ರ ಕಡೆಗೆ ಹೋಗಿ ಬರೋ ಮಟ ಅಂದ್ರೆ ನಮ್ಗೆ ಏನು ತಲುಪ್ತಿದ್ದಿಲ್ಲ. ಈಗೆಲ್ಲ ಡೈರೆಕ್ಟ್ ಹಾಕ್ತಾರೆ ಅದ ಇದ್ರ ಮೇಲೆ. ಹಾಗಾಗಿ ನಮ್ಗೆ ಸೌಲಭ್ಯ ಆಗೈತೆ ಈಗ.
ಕೆಲಸ ಮಾಡ್ಯಾರಿ
ಸರಿ ಸರ್, ಅಡ್ಡಿಲ್ಲ, ಚಲೋ ಐತಿ, ಒಳ್ಳೆ ಐತಿ. ಅದ್ರ ಬಗ್ಗೆ ಏನಿಲ್ಲ.
ಸಂಸದರ ಅಂತ ಪ್ರಹ್ಲಾದ್ ಜೋಶಿ ಕಾರ್ಯ.
ಅವ್ರದ್ದು ಚಲೋ ಐತಿ. ಹಾಂ, ಚಲೋ ಐತಿ ಸರ್.
ಈಗ ಲೋಕಸಭಾ ಚುನಾವಣೆ ಬರತೈತಿ, ಇನ್ನು ಏನು ಅಭಿವೃದ್ಧಿ ಬಯಸ್ತೀರಿ ನೀವು ನಮ್ಮ ಊರಿಗೆ ಆಯ್ತು, ನಿಮ್ಮ ತಾಲೂಕಿಗೆ ಆಯ್ತು,
ಹಾಂ ಸರ್. ಏನಲ್ಲ, ರೈತರಿಗೆ ಒಳ್ಳೇದಾಗ್ಬೇಕು, ಬಡವ್ರ ಬಗ್ಗರಿಗೆ ಒಳ್ಳೇದಾಗ್ಬೇಕು, ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಬೇಕು.
ಯಾವ ಥರ ಒಳ್ಳೇದಾಗ್ತದೆ? ಈಗ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಸಿಗ್ಬೇಕಾ?
ಏನು ಇವು ಹಾಂ ಸಿಗ್ಬೇಕು. ಇವು ಬಸ್ಸಿಂದೆಲ್ಲ ಭಾಳ ಸಮಸ್ಯೆ ಆಗೈತಿ.
ಬಸ್ ಜಾಸ್ತಿ ಆಗ್ಬೇಕು ಹೇಳ್ರಿ.
ಹಾಂ, ಬಸ್ ಜಾಸ್ತಿ ಆಗ್ಬೇಕು. ಇಲ್ಲಾಂದ್ರೆ ಇದೇನು ಫ್ರೀ ಅಂತ ಮಾಡ್ಯಾರಲ್ಲ, ಅದು ಭಾಳ ಸಮಸ್ಯೆ ಆಗೈತಿ ವಿದ್ಯಾರ್ಥಿಗಳಿಗಂತೂ.
ನೀವು ಫ್ರೀ ಸಮಸ್ಯೆ ಹೆಂಗೆ ಅಂತ ಹೇಳ್ತೀರಿ? ಬಡಬಗ್ರ ಅನುಕೂಲ ಆಗತ್ತಲ್ಲ ಫ್ರೀ.
ಬಡವ್ರ ಬಗ್ರ ಅಂದ್ರೆ ಇದು ಖಾಲಿ ಪಿಲಿ ಆಲ್ತು ಪಾಲ್ತು ಜನನ ಭಾಳ ಅಡ್ಡಾಡತ್ತ ಸರ. ಯೂಸ್ ತೊಗೊಳಕ್ಕಿಂತ ಅನ್ಯೂಸ್ ತೊಗೊಳೋರ ಭಾಳ ಆಗ್ಯಾರ ಸರ್. ಹಾಂ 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 ಹಂಗೆ ಸರ್.
ಉಪಯೋಗ ದುರುಪಯೋಗ ಜಾಸ್ತಿ ಆಗುತ್ತೆ. ಈಗ ಮಹಿಳೆಯರಿಗೆ ಯಜಮಾನಿಗೆ 2000 ರೂಪಾಯಿ ಕೊಡತ್ತಾರ, ಕರೆಂಟ್ ಬಿಲ್ ಫ್ರೀ ಕೊಟ್ಟಾರ, ಆಮೇಲೆ 10 ಕೆಜಿ ಅಕ್ಕಿ ಕೊಡ್ಲಿಕ್ಕತ್ತಾರ, ಸದ್ಯ 5 ಕೆಜಿ ಅಕ್ಕಿ ಎಲ್ಲ ದುಡ್ಡು ಕೊಡ್ಲಿಕ್ಕತ್ತಾರ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದ್ರ ಚಲೋ ಅಲ್ರಿ ಬಡವರಿಗೆ?
ಒಳ್ಳೇದು ಸರ, ಬಟ್ ಆರ್ಥಿಕ ಪರಿಸ್ಥಿತಿ ಭಾಳ ಕೆಟ್ಟತ್ತಲ್ಲ ಸರ್. ಹಾಂ, ಪರಿಸ್ಥಿತಿ ಕೆಟ್ಟತ್ತೆ ಪರ್ಸೆಂಟ್ ಒಳ್ಳೇದು ಸರ್.
ಈಗ ಚಲೋ ಅಂತ ಹೇಳ್ತೀರಿ.
ಹಾಂ ಸರ್. ಹಾಂ
ಈಗ ಅದೇ ಥರ ಈಗ ಕೇಂದ್ರ ಸರ್ಕಾರದಾಗ ಮೋದಿ ಅವ್ರದಾರ ಪ್ರಧಾನಿಯಾಗಿ, ರಾಹುಲ್ ಗಾಂಧಿ ಅವರು ಈಗ ನ್ಯಾಯ ಯಾತ್ರೆ ಜೋಡಿ ಯಾತ್ರೆ ಮಾಡ್ಲಿಕ್ಕತ್ತಾರ, ಅವರು ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ಕೊ ತಮ್ಮನ್ನು ತಾವು ಹೇಳ್ತಾ ಇದಾರ.
ಹಾಂ ಸರ್. ಹಾಂ ಸರ್. ಇಲ್ಲ, 100 ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತೂ ಪಕ್ಕಾ ರೀ.
ನಮ್ಮ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಯಾಕ್ರಿ?
100% ಬರತ್ತಾರ ರೀ ಸರ್ ಅವ್ರು.
10 ವರ್ಷ ಆಡಳಿತ ನೋಡಿರಲ್ಲ, ಹೊಸ ಮುಖ ಕೊಡ್ಬೇಕಲ್ಲ ನೀವು ಅವಕಾಶ.
ಇಲ್ಲ ಇಲ್ಲ, ಇದಂತೂ ದೇವ್ರ ಹರಿಬ್ರಹ್ಮ ಅಂದ್ರೆ ಸರ್ ಮೋದಿನ ಪ್ರಧಾನಮಂತ್ರಿ ಮತ್ತು ನರೇಂದ್ರ ಮೋದಿಜಿಯವರ.
ಯಾಕಂತ ಅವರ ಯಾಕೆ ಆಗ್ಬೇಕಂತ ಏನ್ ಕೆಲಸ ಮಾಡ್ಯಾರ ಅವ್ರು?
ಇಲ್ಲ, ಅವರು ಒಳ್ಳೆ ಅಭಿಪ್ರಾಯ, ಒಳ್ಳೆ ಕೆಲಸ. ಹೇಳಕ್ಕೆ ಸಾಲದಿಲ್ಲ, ಟೈಮು ದಿನ ಭಾಳ ನಮ್ಮ ಟೈಮ್ ಇಲ್ಲ.
ಕೆಲಸ ಹೇಳ್ಬೇಕಲ್ಲ, ಕೆಲಸ ಇದಾಗೈತಿ
ಹಾಂ, ಕೆಲಸ ಅಂತೂ ಕನ್ಫರ್ಮ್. ನಾವು ಇಲ್ಲಿ ಇದು ಮಾಡ್ತಿರ್ತೀವಿ, ಅಷ್ಟೆಲ್ಲ ಲಕ್ಷ್ಯ ಇಟ್ಕೊಂಡು ಮಾಡೋಕ್ಕಲ್ಲ. 100% ಮೋದಿ.
ಅವ್ರದ್ದು ಹೆಂಗೈತಿ ಹೇಳ್ರಿ ಕೆಲಸ.
ಚಲೋ ಐತ್ರಿ ಅವ್ರು ಆರ್ಸಿ ಬರ್ತಾರೆ.
ಹೋಗ್ಲಿ, ಪ್ರಧಾನಮಂತ್ರಿ ಈಗ ಮೋದಿ ಅವ್ರದಾರ, ರಾಹುಲ್ ಗಾಂಧಿ ಅವರು ಪ್ರಯತ್ನ ಪಡ್ಲಿಕ್ಕತ್ತಾರ.
ಹಾಂ,
ನಮ್ಮ ದೇಶಕ್ಕೆ ಮುಂದಿನ ಪ್ರಧಾನಿಗೆ ಯಾರನ್ನ ನೋಡ್ತೀರಿ ನೀವು?
ನರೇಂದ್ರ ಮೋದಿ ಒಳ್ಳೆಯ ಆಡಳಿತಗಾರ.
ಯಾಕೆ ನೋಡ್ತೀರಿ? ಮತ್ತೆ ಬೇರೆ ಬರೀ ಒಳ್ಳೆ ಒಳ್ಳೆ ಆಡಳಿತ ಅಂತ ಹೆಂಗೆ ಹೇಳ್ತೀರಿ ನೀವು?
ಬೇರೆ ಮತ್ತು.
ಮೋದಿ ರೀ, ಮೋದಿ.
ಅಲ್ಲ, ಒಳ್ಳೆ ಆಡಳಿತ ಅಂತ ಹೇಳಿದ್ರಿ ಅವ್ರು, ಯಾವ ಹೆಂಗೆ ಹೇಳ್ತೀರಿ ನೀವು?
ರಾಮ ಮಂದಿರ ಆಗೈತೆ ರೀ ಎಲ್ಲ, ಮತ್ತು ದೇಶ ಅಭಿವೃದ್ಧಿ ಮಾಡತ್ತಾರೆಲ್ಲ,
ರಾಮ ಮಂದಿರ ಆಗೈತಿ, ಅಭಿವೃದ್ಧಿ ಮಾಡ್ಯಾರ ಅಷ್ಟೇ.
ಅಭಿವೃದ್ಧಿ ಮಾಡ್ಯಾರ. ಮತ್ತು ಎಲ್ಲ ಜನರು ಒಂದೇ ಥರ ನೋಡ್ತಾರೆ, ಜಾತಿ ಭೇದ ಇಲ್ಲ.
ಈಗ ರಾಹುಲ್ ಗಾಂಧಿ ಅವ್ರು ಬಂದ್ರೆ ನಾವು MSP ಕೊಡ್ತಾ ಇದ್ದೀವಿ, ಫ್ರೀ ಕೃಷಿಕರಿಗೆ MSP ಕೊಡ್ತೇವೆ, ಫ್ರೀ ಗ್ಯಾರಂಟಿ ಸ್ಕೀಮ್ಗಳ ಕೊಡ್ತೀವಿ, ಜಾತಿ ಜನಗಣತಿ ಮಾಡ್ತೀವಿ ಅಂತ ಹೇಳ್ತಾರ.
ಹಾಂ, ಜಾತಿ ಅಭಿವೃದ್ಧಿ ನೋಡ್ಬೇಕು ಸರ್. ಈಗ ಫ್ರೀ ಗ್ಯಾರಂಟಿ ಇವತ್ತು ಇರ್ತದೆ, ನಾಳೆ ಹೋಗುತ್ತೆ. ಅದು ದೇಶ ಅಭಿವೃದ್ಧಿ ಆಗ್ಬೇಕಲ್ಲ ಸರ್.
ದೇಶ ಸರ್ ಈಗ ಜಾತಿ
ಹಾಂ.
ಅವಾಗ ಸ್ವಲ್ಪ ಸ್ವಲ್ಪ ಹೆಂಗೆ ಕಾಲ ಚೇಂಜ್ ಆಕೈತಿ, ಅದು ಗೌರ್ಮೆಂಟ್ ಪ್ರೊಸೆಸ್ ಎಲ್ಲರೂ ಮಾಡ್ತಾರೆ. ಇದು ಒಂದೇ ಕಂಟ್ರಿದವರಲ್ಲ. ನೀವು ಏನು ಹೇಳ್ತಾ ಇದಾರ, ಎಲ್ಲ ಕಡೆ ನಾವು ಒಳ್ಳೇದು ನೋಡ್ತಾ ಇದ್ದೀವಿ, ಎಲ್ಲ ಅಭಿವೃದ್ಧಿ ಆಗಿದೆ. ಮತ್ತು ಇದು ಒಂದು ಅಭಿವೃದ್ಧಿ ಮಾಡಿಬಿಡ್ರಿ, ಎಲ್ಲ ಅವರೆಲ್ಲ ಬೆಳೀತಾರೆ ಅಂತೇಳಿ ಎಲ್ಲ ಇಂಡಿಯಾ ನಡೀತೈತಿ. ಅವ್ರದ್ದು ಏನಾರು ಇದೆ ಅಂತ ಹೇಳಿದ್ರೆ ಅವರೆಲ್ಲ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು, ಎಕ್ಸ್ಪರ್ಟ್ ಬಗ್ಗೆ ಕುಂತು ಅದ್ರ ಬಗ್ಗೆ ಮಾತಾಡ್ಬೇಕು. ಅದಾಗಲ್ಲ ಬಿಡಲ್ಲ ಅಂತ ಹೇಳಿದ್ರೆ ಇದು ಹೆಂಗೆ ರೀ? ಅದ್ರ ಕುಂತ ಕೆಲಸ ಡಿಸೈಡ್ ಮಾಡಿ ಅದ್ರ ಏನೈತೆ ಒಂದು ಬಗೆ ಹರಿಸ್ಬೇಕು ಅದಕ್ಕೆ.
ಫಸ್ಟ್ ಆಫ್ ಆಲ್ ರೈತರ ಬಗ್ಗೆ ವಿಚಾರ ಮಾಡ್ಬೇಕು.
ಅದು ನೀವು ಹೇಳ್ತಾ ಇದ್ದೀರಿ ನಾವು 70 ವರ್ಷದಿಂದ ಎಲ್ಲ ಮಾಡಿದ್ದೆವು, ವಿಶ್ವಗುರು ಆಗಿದ್ದೆವು ಅಂತೀರಿ. ಮತ್ತು ಇದು ಮಾಡಿಬಿಡಲ್ಲ, ವಿಶ್ವಗುರು ಆಗಿ ಇಷ್ಟು ಸಣ್ಣ ಪುಟ್ಟ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ. ಬರೀ ಹೈಲೈಟ್ಸ್ ಮಾಡ್ಕೊಂಡು ಹೋದ್ರೆ ಅಲ್ಲ, ಮೀಡಿಯಾ ಬಗ್ಗೆ ಬರೀ ಹೈಲೈಟ್ಸ್ ಮಾಡ್ಕೊಂಡು ಹೋಗಿದ್ರೆ ಕೆಲಸ ಮಾಡಿದರೆ ಯಾರೂ ಮಾಡಲಿ, ಕೆಲಸ ಮಾಡಿದರೆ ನಿಮಗೆ ನೆನೆಸ್ತಾರೆ, ಈ ಸರ್ಕಾರದಲ್ಲಿ ಒಳ್ಳೆ ಕೆಲಸ ಆಗಿದೆ.
ಜನರಿಗೆ ತೊಂದರೆ ಆಗುವ, ಜನರಿಗೆ ಒಳ್ಳೇದಾಗಬೇಕು
ಈಗ ವಾಜಪೇಯಿದವ್ರಿಗೆ ನಾವು ನೆನೆಸ್ತೇವೆ, ಯಾಕಂದ್ರೆ ಅವ್ರು ಒಳ್ಳೆ ಮನುಷ್ಯ, ಆ ಟೈಮ್ದಾಗೆಲ್ಲ ಚಲೋ ಇದ್ರೆ ಯಾರೆಂದ್ರು ಅದಕ್ಕೆ ನೆನೆಸ್ತೇ ಅನ್ನಿಸ್ತಾರೆ, ಅದಕ್ಕೇನಿಲ್ಲ.
ಮಾಡಿದ್ದಾರೆ.
ಈಗ ನರೇಂದ್ರ ಮೋದಿದವರು ಡಿಜಿಟಲ್ ಇಂಡಿಯಾ ತೊಗೊಂಬಂದಿದ್ದಾರೆ, ಈಗ ಫೋನ್ಪೇ ಗೂಗಲ್ ಪೇ ಅವ್ರದ್ದು ಈ ಕಾಲದಾಗ ಆಗಿದೆ, ಅದೆಲ್ಲ ನೆನೆಸ್ತೇವೆ. ಬರೇ ಮಾತಿಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಅದನ್ನು ಸರಿಯಲ್ಲ ಅಂತ ನಾವು ಎಷ್ಟೇ ಹೇಳೋದು. ಹೌದು ಅಂತೇಳಿ ನಾವೇನು ಆಸ್ಟ್ರಾಲಜಿ ಅಲ್ಲ, ಈಗ ಇನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು.
ಆಸ್ಟ್ರೇಲಿಯಾ
ನರೇಂದ್ರ ಮೋದಿ ಅವರ ಎಕ್ಸ್ಪೀರಿಯನ್ಸ್ ಹೆಂಗೆ ಹೇಳ್ತಾ ಇದ್ರೆ ಫೈಟ್ ಮಾಡ್ತಾರಿದ್ರೆ ಕಲಿತಾರೆ, ಅದಕ್ಕೇನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂತಿರ್ಬೇಕು, ಇದ್ರೆ ಎಲ್ಲ ಬರ್ತೈತಿ. ಒಳ್ಳೆ ಲೀಡರ್ಶಿಪ್ ಇದೆ ಅಂಥೇಳಿ ಅವರು ಇಂಡಿಪೆಂಡೆನ್ಸ್ ಕೊಡಿಸಿದ್ದಾರೆ. ಸದ್ಯಕ್ಕೆ ಫೇಸ್ ಇಲ್ಲ, ಇನ್ನೂ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಬೇಕು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ತೊಗೋಬೇಕು, ಬರ್ತಾ ಇದೆ ಮುಂದೆ. ಒಳ್ಳೆ ಮನುಷ್ಯರು ಯಾರು ಕೆಲಸ ಮಾಡಿದ್ರೆ ನೆನೆಸ್ತೇವೆ ಅಷ್ಟೇ, ಮತ್ತೇನಿಲ್ಲ. ಇತ್ತು ಮಾತ್ರ ರಾಹುಲ್ ಗಾಂಧಿ ಅವ್ರದ್ದು, ಅವ್ರು ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು.
ನೀವು
ರಾಜಕೀಯದಾಗು ಯಾವಾಗ ಏನು ಆಕೈತಿ, ಅವ್ರು ಯಾವಾಗ ಹೊಳ್ತಾರೋ ಅವ್ರಿಗೆ ಗೊತ್ತಿರಂಗಲ್ಲ. ಬೆಳಗ್ಗೆ ಒಂದು ಮಾತಾಡ್ತಾರೋ, ರಾತ್ರಿ ಒಂದು ಮಾತಾಡ್ತಾರೋ. ಅದರ ಸಂಬಂಧ ಅವ್ರ ಬಗ್ಗೆ ಭರವಸೆ ಮಾಡಬಾರ್ದು. ಪಬ್ಲಿಕ್ಸ್ ನಾವು ಏನಿದೆಯಲ್ಲ, ಯಾರು ನಮ್ಗೆ ಒಳ್ಳೆ ಇರ್ತೈತಿ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ನೋಡಬೇಕು, ಕೊಡಬೇಕು ಅಷ್ಟೇ. ಅದು ಮತ್ತೇನಿಲ್ಲ. ಅದ್ರ ಬಗ್ಗೆ ನಾವು ಅವ್ರು ಇಲ್ಲಿ ಹೋಗಿದ್ದಾರೆ, ಇವ್ರು ಇಲ್ಲಿ, ಯಾರಿದ್ರೆ ದೇಶ ನಡೀತೈತಿ, ಯಾರು ಇರ್ಲಿಲ್ಲ ಅಂದ್ರೂ ನಡ್ಕೊಂತ. ನಾನು ಹೇಳೋದು ಇಷ್ಟೇ. ಮತ್ತೆ ಫಂಡ ನಮ್ಗೇನಾಗಿದೆ ನೋಡ್ರಿ, ಇದು ರಾಜಕೀಯ ಎಲ್ಲ ಬೇಡ.
ಹೌದು.
ನಮ್ಗೆ ಯಾರು ಒಳ್ಳೇದು ಮಾಡ್ತಾರೋ ನಮ್ಮ ಓಟ್ ನಾವು ಅವ್ರಿಗೆ ಕೊಡ್ತೀವಿ, ಮುಗಿದೋತು.
ಜನರಿಗೆ ತ್ರಾಸು ಮಾಡಿದೆ. ಅದು ಏನೇ ಎಲ್ಲ ಸ್ಕೀಮ್ ಅವ್ರು ಖುಷಿ ಮಾಡಿದರೆ ಅವ್ರಿಗೆ ತೊಗೊಬರ್ತಿದ್ದು ಜನರು. ಜನರಿಗೆ ಬಟ್ ಏನಿದೆ, ರೈತರಿಗೆ ಒಳ್ಳೇದಾಗಬೇಕು.
ಇನ್ನೊಂದು ಜನರು ಹೇಳೋ ಪ್ರಕಾರ
ಕಾಂಗ್ರೆಸ್ ಅವರು ಸ್ವಲ್ಪ ಚೇಂಜ್ ಮಾಡಬೇಕು ಎಲ್ಲ.
ಒಂದೇ ಪಕ್ಷದನ ಬರ್ತಾ ಹೋಗೋದು.
ಹೌದು, ಕಾಂಗ್ರೆಸ್ ಅವರು ಅವ್ರು ಯಾವ್ದಕ್ಕೆ ಕೊಡೋಂಗಿಲ್ಲ ಅಂತ ಹೇಳಿದ್ರು. ಅವರೆಲ್ಲ ನಾವೆಲ್ಲ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಇಲ್ಲಿ ಅಂಥೇಳಿ ಅವ್ರು ಕೊಡಲ್ಲ ಹೊರಗಡೆ ಜನಕ್ಕೆ. ಯಾರು ಬಂದರೆ ಏನಾರ ಭಾಳ ಅಪಹಾಬ್ದ ಭರೋಸೆ ಹೆಚ್ಚಿಗೆ ಮಾಡಿದ್ರೆ ನಮ್ಮ ಹೆಸರು ಕೆಡಿಸ್ತಾರೆ ಅಂಥೇಳಿ ಅವರೆಲ್ಲ ಕೊಡೋಂಗಿಲ್ಲ. ಅದಕ್ಕೆ ನೀವು ಬೇರೆ ಇಂಟೆನ್ಷನ್ಲಿಂದ ಹೇಳ್ತೀರಾ, ಬೇರೆದವ್ರಿಗೂ ಕೊಡೋಂಗಿಲ್ಲ. ಕೊಟ್ಟು ನೋಡಿದ್ರು ನಡ್ಬರ್ಕ್ ಭಾಳ ಜನಕ್ಕೆ ಕೊಟ್ಟು ಹೋಗಿದ್ರು, ಕೆಲವೊಬ್ರು ಸೂಟ್ ಆಗಿಲ್ಲ, ಅದಕ್ಕೋಸ್ಕರ ಅವರು ಹುಡುಕಾಡ್ಕೊಂತಿದ್ದಾರೆ. ಈಗ ಮನಮೋಹನ್ ಸಿಂಗ್ಗೆ ಕೊಟ್ಟಿಲ್ಲ, ಮನಮೋಹನ್ ಸಿಂಗ್ ಅವರ ಮನೆಯವರ ಕಾಸು ಯಾರಿದ್ರೆ ಮನಮೋಹನ್ ಸಿಂಗ್.
ಬಟ್ ಇನ್ನು
ಹಂಗೇನಿಲ್ಲ ಸರ್, ಅವ್ರು ಸೋನಿಯಾ ಗಾಂಧಿ ನಡ್ಸ್ಕೊಂಡು ಹೋಗ್ತದಂದ್ರೆ ಈಗ ಅವರು ಒಳ್ಳೆ ಎಕನಾಮಿಕ್ಸ್ ಇತ್ತು.
ಒಳ್ಳೆ
ಎಲ್ಲ ಲಂಡನ್ ಗಿಂಡನ್ ಕರೆದಾಗ ಕರಿತಿದ್ದಾರೆ, ಅವ್ರು ಅಡ್ವೈಸ್ ತಗೋತಾ ಇದಾರೆ. ಈಗ ಸೋನಿಯಾ ಗಾಂಧಿ ಅವರು ಎಕನಾಮಿಕ್ಸ್ ಇದ್ರು ಅವರು ಇಲ್ಲ, ಇವೆಲ್ಲ ಎಲ್ಲ ಹೈಲೈಟ್ಸ್ ಮಾಡ್ತಾರೆ, ಹಂಗೇನಿಲ್ಲ. ಆದ್ರೆ ಅವರು ಒಳ್ಳೆ ಮನುಷ್ಯ, ದೇಶಕ್ಕೆ ಅವರು ಭಾಳ ಒಳ್ಳೆ ಎಕನಾಮಿ ಇಟ್ಟಿದ್ದಾರೆ. ಆ ಟೈಮ್ದಾಗ 2014ರಾಗ ನೀವು ಎಬಸ್ ನೋಡಿದ್ರ, ಆ ಟೈಮ್ದಲ್ಲಿ ಭಾಳ ಗ್ಯಾಸ್ 400 450 ರೂಪಾಯಿ. ಇದು ರಿಯಾಲಿಟಿನ. ನಾವು ಹೇಳೋದು ಒಂದೇ, ನಮ್ಗೆ ಎಲ್ಲೇ ಒಳ್ಳೇದಾಕೈತಿ, ಈ ದೇಶ ಎಲ್ಲೇ ಒಳ್ಳೇದಿರ್ತೈತಿ, ನಾವು ಅಲ್ಲಿ ಹೋಗ್ತೇವೆ. ನಮ್ಮ ಓಟ್ ನಾವು ಅವ್ರು ಕೊಡೋರು ಯಾರು ಮಾಡಲಿ, ರಾಹುಲ್ ಗಾಂಧಿ ಮಾಡಲಿ, ನರೇಂದ್ರ ಮೋದಿ. ನಾ ಹೇಳಿಲ್ಲ ಈಗ ಅವರೆಲ್ಲ ಡಿಜಿಟಲ್ ಇಂಡಿಯಾ ಮಾಡಿದ್ರು, ಅದಕ್ಕೆ ನೆನೆಸ್ತಾರೆ. ಫೋನ್ಪೇ, ಗೂಗಲ್ ಪೇ ಇದೆಲ್ಲ ಮೋದಿ ಗೌರ್ಮೆಂಟ್ಸ್ ಎಲ್ಲ ಅಪ್ಲೈ ಮಾಡಿತ್ತು, ಎಲ್ಲ ಜನ ನೆನಪಿಡ್ತಾರೆ. ಈಗ ವಾಜಪೇಯಿ ಅವ್ರಿಗೂ ನೆನಪು ಮಾಡ್ತೀವಿ, ಯಾಕೆ ಅವ್ರೇನೋ ಒಳ್ಳೆ ಮನುಷ್ಯ. ಅವಾಗ ಆ ಟೈಮ್ದಾಗ ರೋಡ್ ಗೀಡ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ರು, ಬೈಪಾಸ್ ಎಲ್ಲ ಅವ್ರ ಕಾಲದಾಗ ಆತ, ಹೀಗೆಲ್ಲ ಅದ ಒಂದು. ಮತ್ತೇನಿಲ್ಲ ಅದ್ರಾಗ. ಇದೆಲ್ಲ ಏನಿದೆ ಸರ, ಮೀಡಿಯಾ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಲ್ಲ, ಅದು ಮಾಡೋದು.
ಅದಕ್ಕೂ ಸಾರ್ವಜನಿಕ ಅದಕ್ಕೆ
ಯಾಕಂದ್ರೆ ಭಾಳ ಬಡವ್ರ ಜನ ನಿಮ್ಮ ಮ್ಯಾಗ ಭರೋಸೆ ಇಡ್ತಿದೆ, ಈ ಮೀಡಿಯಾದವರು ಒಂದು ಕೆಲಸ ಮಾಡ್ತಾರೆ ಅಂತೇಳಿ.
ಅದನ್ನೇ ಕೇಳ್ತಾ ಇದ್ದೆ, ಬಡ ಮಕ್ಕಳಿಗೂ
ಪ್ರತಿಯೊಂದು ಯಾರೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದರದ್ದು ಒಂದು ಅರ್ಥ ಇದೆ.
ತೋರಿಸ್ಬೇಕಲ್ಲ
ನೀವು ಒಂದು ಮೀಡಿಯಾದವರು ಏನಿದೆ ರಿಯಾಲಿಟಿ ತೋರಿಸ್ಬೇಕು. ಒಂದು ಕಡೆನೂ ತೋರಿಸ್ಕೊಂಡು ಹೋದ್ರು ಮಾಡಬಾರ್ದು. ಅಂದರೆ ಬರೀ ಒಂದೇ ಟೈಮ್ ನೋಡ್ಕೊಂತ ಹೋದ್ರೆ ಅದೆಲ್ಲ ಒಳ್ಳೇದಲ್ಲ. ಅದರ್ಲಿಂತ ಏನಾಗ್ಬಿಡ್ತೈತಿ, ನಿಮ್ಗೆ ಪ್ರಾಫಿಟ್ ಸಿಗ್ತೈತಿ. ಭಾಳಷ್ಟು ಬಡವರು ಬಂದಿರ್ಗೆ ಅವ್ರ ಫ್ಯೂಚರ್ ಎಲ್ಲ ಹಾಳಾಕೈತಿ. ಅದನ್ನು ನೀವು ವಿಚಾರ ಮಾಡಬೇಕು. ಈಗ ಆಲ್ಮೋಸ್ಟ್ ಟೈಮ್ ನೀವು ನೋಡ್ರಿ, ಮೀಡಿಯಾಗೆಲ್ಲ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಮೀಡಿಯಾದವ್ರು ಅಂದರೆ ಏನು, ನಮ್ಮದು ಅವ್ರ ವಯಸ್ಸು, ನಮ್ಮಲ್ಲಿ ಜನರ ವಯಸ್ಸು ನಮ್ಮದು.
ಜನರು ವಯಸ್ಸು.
ನಮ್ಮ ಕಡೆ ಏನೇ ಕಷ್ಟ ಬಂದ್ರೆ ಅವರೆಲ್ಲ ಇಡ್ತಾರೆ. ಅವರೇ ಸೇಲ್ ಆಗಿಬಿಟ್ರೆ ಎಲ್ಲಿಗೆ ಸರ್, ಯಾರಿಗೆ ಹೇಳೋನು?
ನೀವು ಹೇಳಿ, ಯಾರ ಕಡೆ ಹೋಗುನು? ಆ ಮೀಡಿಯಾದವ್ರು ಇದ್ದಾರೆ ಅಂಥೇಳಿ ನಾವು ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀವಿ, ಒಂದು ಟ್ರಸ್ಟ್ ಮಾಡ್ತೀವಿ ಅವ್ರ ಮ್ಯಾಗ, ಅನುಕೂಲ ಆಗೈತಿ. ಅವ್ರು ಈ ಥರ ಮಾಡಿಬಿಟ್ರೆ ಮತ್ತು ಯಾರ ಮ್ಯಾಗ ಇದು ಮಾಡ್ತೀರಾ? ಸೊ ಅವ್ರು ಇಂಡಿಪೆಂಡೆಂಟ್ ಆಗಿರ್ಬೇಕಂತೇಳಿ ನಂದು ಇಷ್ಟ, ನನ್ನ ಅಡ್ವೈಸ್, ನಮ್ಮ ಮನಸ್ಸಿಗೆ.